ನವರಾತ್ರಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ನವರಾತ್ರಿಯಲ್ಲಿ ಅಖಂಡ ದೀಪ ಅಥವಾ ನಂದಾದೀಪವನ್ನು ಬೆಳಗುವ ಮಹತ್ವವನ್ನು ತಿಳಿದುಕೊಳ್ಳೋಣ. ನವರಾತ್ರಿಯ ಸಂದರ್ಭದಲ್ಲಿ ಅನೇಕ ಸಂಪ್ರದಾಯಬದ್ಧ ಮನೆಗಳಲ್ಲಿ ಅಖಂಡ ದೀಪವನ್ನು ಬೆಳಗುವ ಪದ್ಧತಿ ಇದೆ. ಕರ್ನಾಟಕದಲ್ಲಿ ಇದನ್ನು ನಂದಾದೀಪ ಎಂದು ಕರೆಯಲಾಗುತ್ತದೆ. ನವರಾತ್ರಿಯ ಮೊದಲ ದಿನ ಅಥವಾ ಮೂಲ ನಕ್ಷತ್ರದಂದು ಶುಭ ಮುಹೂರ್ತದಲ್ಲಿ ಸಂಕಲ್ಪ ಮಾಡಿಕೊಂಡು ದೀಪವನ್ನು ಬೆಳಗುತ್ತಾರೆ. ಎಣ್ಣೆ ಹಾಗೂ ತುಪ್ಪವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಇಟ್ಟುಕೊಳ್ಳಲು ಸಾಮರ್ಥ್ಯ ಹೊಂದಿರುವ ಎರಡು ದೊಡ್ಡ ದೀಪಸ್ತಂಭಗಳನ್ನು ಆರಿಸಿ, ಅವಕ್ಕೆ ಬೆಳ್ಳಿಗೆರೆ, ಕೆಂಪು ಮಣ್ಣು ಲೇಪನ ಮಾಡಿ, ಅರಿಶಿಣ, ಕುಂಕುಮಗಳಿಂದ ಅಲಂಕರಿಸುತ್ತಾರೆ. 5 ಎಲೆಗಳಿರುವ ಮಾವಿನ ಎಲೆಗಳನ್ನು ಕಟ್ಟಿ, ಹೂವುಗಳು ಮತ್ತು ಗೆಜ್ಜೆ ವಸ್ತ್ರದಿಂದ ಪೂಜಿಸಲಾಗುತ್ತದೆ. ಕೆಲವು ಕಡೆಗಳಲ್ಲಿ ಈ ದೀಪಸ್ತಂಭಗಳನ್ನು ಪಟು ವಸ್ತ್ರ ಹಾಗೂ ಆಭರಣಗಳಿಂದಲೂ ಅಲಂಕರಿಸುತ್ತಾರೆ. ಶಾಸ್ತ್ರಗಳಲ್ಲಿ ಹೇಳಿರುವಂತೆ ದೀಪಂ ಘೃತಯುತಂ ದಕ್ಷೆ ತೈಲಯುತಶ್ಚ ವಾಮತಃ, ಅಂದರೆ ತುಪ್ಪದ ದೀಪವನ್ನು ದೇವಿಯ ಬಲಭಾಗದಲ್ಲಿ ಹಾಗೂ ಎಣ್ಣೆಯ ದೀಪವನ್ನು ದೇವಿಯ ಎಡಭಾಗದಲ್ಲಿ ಇಡಬೇಕು. ಮಂತ್ರ ಮಹೋದಧಿ ಪ್ರಕಾರ ಅಗ್ನಿ ಅಥವಾ ದೀಪದ ಸನ್ನಿಧಾನದಲ್ಲಿ ಮಾಡುವ ಪಾರಾಯಣ ಹೆಚ್ಚು ಫಲ ನೀಡುತ್ತದೆ. ಆದ್ದರಿಂದ ನವರಾತ್ರಿಯಲ್ಲಿ ದೀಪಸನ್ನಿಧಿಯಲ್ಲಿ ಪಾರಾಯಣ ಮಾಡುವುದು ಶ್ರೇಷ್ಠ. ಅಖಂಡ ದೀಪವು 9 ದಿನಗಳವರೆಗೆ ಆರದೆ ಬೆಳಗುತ್ತಿರಬೇಕು. ಎಣ್ಣೆ ಹಾಕಬೇಕಾದರೆ ಮೊದಲು ಅಖಂಡ ದೀಪದಿಂದ ಒಂದು ಚಿಕ್ಕ ದೀಪವನ್ನು ಬೆಳಗಿಸಿ ಬೇರೆ ಇಟ್ಟುಕೊಳ್ಳಬೇಕು. ತಪ್ಪಾಗಿ ಅಖಂಡ ದೀಪ ಆರಿದರೆ ಅದೇ ಚಿಕ್ಕ ದೀಪದಿಂದ ಮತ್ತೆ ಬೆಳಗಬಹುದು. ಆದರೆ ಆ ಚಿಕ್ಕ ದೀಪವನ್ನು ಊದಿ ಆರಿಸದೆ ತುಪ್ಪದಲ್ಲಿ ಮುಳುಗಿಸಿ ಆರಿಸುವ ಪದ್ಧತಿ ಇದೆ. ಕೆಲವರು ಒಣ ತುಳಸಿ ಕಡ್ಡಿಯನ್ನು ಉಪಯೋಗಿಸುತ್ತಾರೆ. ದೀಪವನ್ನು ಬೆಳಗುವಾಗ ವೇದಮಂತ್ರಗಳನ್ನು ಪಠಿಸಬಹುದು ಅಥವಾ ಭೋದೀಪ ದೇವಿ ರೂಪಸ್ವತ್ವಂ ಕರ್ಮ ಸಾಕ್ಷಿಯ ವಿಘ್ನಕೃತ್ ಯಾವತ್ ಪೂಜಾ ಸಮಾಪ್ತಿ ಸ್ಯಾತ್ ತಾವತ್ವಂ ಸುಸ್ಥಿರೋ ಭವ ಎಂಬ ಶ್ಲೋಕವನ್ನು ಜಪಿಸಬಹುದು. ಯಾವುದೇ ಕಾರಣಕ್ಕಾಗಲಿ 9 ದಿನಗಳವರೆಗೂ ಅಖಂಡ ದೀಪ ಬೆಳಗಲು ಸಾಧ್ಯವಾಗದಿದ್ದರೆ, ಕೊನೆಯ 3 ದಿನಗಳಲ್ಲಿ ಅಥವಾ ಮಹಾನವಮಿ ದಿನದಲ್ಲಿ ಮಾತ್ರವಾದರೂ ಅಖಂಡ ದೀಪವನ್ನು ಬೆಳಗುವುದು ಅತ್ಯಂತ ಶ್ರೇಷ್ಠ ಎಂದು ಪರಿಗಣಿಸಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು.